ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸ
ಬಸವಲಿಂಗಾಯ ನಮಃ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಂದ ಹಿರಿಯರಿಲ್ಲ. ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸಾಕ್ಷಿ, ಕೂಡಲ ಸಂಗಮ ದೇವ ಎನಗಿದೆ ದಿವ್ಯ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಕಣ್ ಕಂಡ ಭಕ್ತರಿಗೆ ಕೈ ಮುಗಿಯುವಾತನೇ ಭಕ್ತ, ಮೃದು ವಚನೆ ಸಕಲ ಜಪಗಳಯ್ಯ, ಮೃದು ವಚನೆ ಸಕಲ ತಪಗಳಯ್ಯ, ಸಧುವಿನಂತೆ ಸದಾ ಶಿವನ ಒಲಿಮೆವಯ್ಯ, ಕೂಡಲ ಸಂಗಮ ದೇವನಯ್ಯ ದೊಲಮೆಯ್ಯ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎನಿ ಬಂದಿರಯ್ಯ ಹದುಳವಿದ ಎಂದಡೆ ನಿಮ್ಮ ಮೈ ಸೇರಿ ಹಾರಿ ಹೋದೆ, ಕೊಳ್ಳಿರೆಡನೆ ನೆಲ ಕೂಳಿ ಹೋದೆ, ಒಡನೆ ನುಡಿದಡೆ ಸಿರಿ ಹೊಟ್ಟೆಯೊರದೆ, ಕುಡಲಿಲ್ಲದಿದ್ದಡನು ಬುಡವಿಲ್ಲದಿಡನು, ಮೂಗ ಕೊಯ್ದ ಮಾಬನೆ ಕೂಡಲ ಸಂಗಮ ದೇವಯ್ಯ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಒಡೆಯರಾಡುವ ಮಾತು ಕಡೆ ಪರ್ಯಂತರ ಕೇಳಿ ಇದಿರುವುದೇ ಕಿರಂಕರ ನಡುಗುತ್ತಾ ಭಿನ್ನ ಮಾಡುವ ಸದ್ಭಕ್ತರ ತೋರಯ್ಯ. ಒಡೆಯರಾಡುವ ಮಾತು ಕಂಡು ಕೆರದಲ್ಲಿ ಕೆಡೆಮಟ್ಟಿ ಬಾಯಿ ಘನವೆಂದು ಆಡುವನ ತೋರದಿರಯ್ಯ. ಅವನ ಕಂಗಣದಲ್ಲಿ ತಿಲಸಯ್ಯ, ಅವನ ಸಪ್ತಪದಿಯಲ್ಲಿ ಕುಳಿಸದಿರಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಬೇಡುವುದು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಕಾರ್ಯ ಇಷ್ಟಿಸುವವನ್ನ ಕಳಶವುದರಿಂದ ಒಡೆಯರು ಜೋಗೇಶ್ವರ ಚುಮವುಗೆ ಮಾಡಯ್ಯ. ಅಯ್ಯ ನಿಮ್ಮ ಶರಣರ ಪಾದಕ್ಕೆ ಚಮುಗೆ ಮಾಡಯ್ಯ. ಕರ್ಮವಲ್ಲಮ್ಮ ಕಿಚಿತ ಜ್ಞಾನವಲ್ಲಂ ವಯಂ ತು ಶಿವಭಕ್ತನಮ್ಮ ಪಾದ ಕಕ್ಷೆಯಲ್ಲಿ ಕೂಡಲ ಸಂಗಮ ದೇವ ನಿಮ್ಮ ಸೆರೆಗುಡಿ ಬೇಡುವುದೇ ವರನ ಕುಲ ಕರುಣಿಸಯ್ಯ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣೆ ಸುಷ್ಮಾ ಅವರು ಪೂಜ್ಯರಿಂದ ಆಶೀರ್ವಾದವನ್ನ ಪಡ್ಕೋಬೇಕು. ಈಗ ಎಲ್ಲರೂ ಸಾಮೂಹಿಕ ಪ್ರಾರ್ಥನೆಯ ಸಿದ್ಧತೆಯಲ್ಲಿ ಕೂತ್ಕೊಂಡು ಪ್ರಾರ್ಥನೆಯನ್ನ ಮಾಡಬೇಕು. ನಮಃ. ಬಸವಂ ಭಕ್ತಿ.